ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ಸಮಾಜ ಮಾತಾ. ಸಮಾಜ ಮಾತಾ ಸಿಂಧುತಾಯಿ ಸಪ್ಕಾಳ ಉರ್ಫ್ ಮಾಯಿ ಸಪ್ಕಾಳೆ ಅವರು ಮಹಾರಾಷ್ಟ್ರದ ಪ್ರಸಿದ್ಧ ಸಮಾಜ ಸೇವಕಿ. ಮಹಾರಾಷ್ಟ್ರವಲ್ಲದೆ ಭಾರತದ ತುಂಬೆಲ್ಲ ಅವರು ಸಮಾಜ ಸೇವಕಿ ಎಂದು ಹೆಸರಾಗಿದ್ದಾರೆ. ಅನಾಥ ಜನರಿಗಾಗಿ ಮಾಡಿದ ಅವರ ಸೇವೆಗೆ ಸನ್ಮಾನಿಸಿ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದೆ. ಮಾಯಿ ಎಂದರೆ ಸಿಂಧುತಾಯಿ ನನಗೆ ನೂರಾರು ಮಕ್ಕಳು, ಅಳಿಯಂದ್ರು, ಮೊಮ್ಮಕ್ಕಳು ಇದ್ದಾರೆಂದು ಅಭಿಮಾನದಿಂದ ಹೇಳುವರು. ಆದರೆ ಈ ಸಮಾಜ ಸೇವೆಯಲ್ಲಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟ ಅವರು ಪ್ರಚಂಡ ಅನ್ಯಾಯ, ಅತ್ಯಾಚಾರ, ವಿಪರೀತ ಕಷ್ಟ ಸಹಿಸಿದ್ದಾರೆ. ಮೀ ವನವಾಸಿ ಅಂದರೆ ನಾನು ವನವಾಸಿ ಎಂಬುದು ಅವರ ಆತ್ಮಕಥನ ಬರೆದಿದ್ದಾರೆ. ಅದನ್ನು ಓದಿದಾಗ ಕ್ಷಣ ಕ್ಷಣಕ್ಕೂ ಮೈ ಜುಮ್ಮೆನ್ನುವುದು. ಮಧ್ಯಮ ವರ್ಗದ ಜನರ ದುಃಖ ಕಷ್ಟಗಳು ಬೇರೆ, ಆದರೆ ಆದಿವಾಸಿ ಗ್ರಾಮೀಣ ಸ್ತ್ರೀಯರ ವನವಾಸ ಎಲ್ಲ ದೃಷ್ಟಿಯಿಂದಲೂ ಜೀವನದ ಅತಿ ಕಷ್ಟದಾಯಕ. ಮಾನಹಾನಿ, ಬಡತನ, ಅತ್ಯಾಚಾರ, ಉಪವಾಸ, ವನವಾಸ ಎಲ್ಲ ದೃಷ್ಟಿಯಿಂದಲೂ ಗಂಡಾಂತರ ಜೀವನ ಅವರದು. ಮಹಾರಾಷ್ಟ್ರದ ವರ್ಧಾ ಜಿಲ್ಲೆಯ ಪಿಪರಿ ಎಂಬ ಊರು ಸಿಂಧು ತಾಯಿಯ ತವರು ಮನೆ. ನವರ್ಗಾಂವ್ ಎಂಬ ಸಣ್ಣ ಹಳ್ಳಿ ಅತ್ತೆ ಮನೆ. ಒಂಬತ್ತನೇ ವರ್ಷಕ್ಕೆ ಮದುವೆ ಆಯಿತು ಅವರಿಗೆ. ಅವರ ಗಂಡ ಅವರಿಗಿಂತ ಇಪ್ಪತ್ತೈದು ವರ್ಷ ದೊಡ್ಡವ. ಹದಿನಾಲ್ಕನೇ ವರ್ಷಕ್ಕೆ ಅವರಿಗೆ ಒಂದು ಮಗುವಾಯಿತು. ಗಂಡ ವಿಪರೀತ ಹುಡುಕ ತ್ರಾಸು ಕೊಡುತ್ತಿದ್ದ. ಯಾವುದೇ ಕಾರಣ ತೆಗೆದು ಸದಾ ಹೊಡೆಯುತ್ತಿದ್ದ. ಅತ್ತೆ ಮಾವಂದಿರದು ಅಮಾನುಷವಾಗಿ ತ್ರಾಸು ಕೊಡುವವರು. ಒಂಬತ್ತು ತಿಂಗಳಾದ ಬಸಿರು ಹೆಂಗಸನ್ನು ಹೊಡೆದು ಬಡೆದು ಮನೆ ಬಿಟ್ಟು ಹೊರಗೆ ಹಾಕಿದಾಗ ದನ ಕಟ್ಟುವ ಗೋದೋಲಿಯಲ್ಲಿ ಅವರ ಬಾಣಂತನ ಆಗಿ ಹೆಣ್ಣು ಕೂಸು ಆಯಿತಂತೆ. ಯಾರ ಆಧಾರ ಇಲ್ಲದೆ ಭಿಕ್ಷೆ ಬೇಡಿ ಜೀವನ ಕಳೆಯುವಂತಾಯಿತು ಅವರ ಜೀವನ. ಆಗ ಆತ್ಮಹತ್ಯೆಯ ವಿಚಾರ ಬಂತಂತೆ. ಆದರೆ ಕೂಸಿನ ಅಳು ಕೇಳಿ ಆ ವಿಚಾರ ಬಿಟ್ಟು ಗಂಭೀರಾಗಿ ಬದುಕಬೇಕೆಂಬ ನಿರ್ಧಾರ ಮಾಡಿದರು. ಅದು ಅವರು ನೋಡಲು ಗೌರವ ವರ್ಣದ ಸುಂದರಿ, ತರುಣ ವಯಸ್ಸು, ಯಾರದೂ ಕೆಟ್ಟ ದೃಷ್ಟಿ ಬೀಳಬಾರದೆಂದು ತುಂಬ ಅಸ್ವಚ್ಛವಾಗಿಯೇ ಇರುತ್ತಿದ್ದರಂತೆ. ಅಲ್ಲೇ ಸಮೀಪದ ಫೈಜಾಪುರ್ ಎಂಬ ಹಳ್ಳಿಯ ದತ್ತಮಂದಿರದಲ್ಲಿ ಇರಹತ್ತಿದರು ಸಿಂಧುತಾಯಿ. ಅಲ್ಲೇ ಇರುತ್ತಿದ್ದ ಒಬ್ಬ ಹೆಣ್ಣು ಮಗಳಿಗೆ ತಮ್ಮ ಮಗುವನ್ನು ಜೋಪಾನ ಮಾಡಲು ಒಪ್ಪಿಸಿ ತಾವು ಸಮಾಜದ ಸಲುವಾಗಿ ಜೀವನ ಮುಡುಪಾಗಿಡಬೇಕೆಂಬ ನಿರ್ಧಾರ ಮಾಡಿದರು. ಅಮರಾವತಿಯ ಚಿಲಕ್ಧಾರ ಎಂಬ ಆದಿವಾಸಿ ಪ್ರದೇಶದಲ್ಲಿ ಆದಿವಾಸಿ ಜನರ ಮೇಲಿನ ಅತ್ಯಾಚಾರ ಅನ್ಯಾಯ ವಿರುದ್ಧ ಪ್ರತಿಭಟಿಸಿ ತಮ್ಮದೊಂದು ಸಂಸ್ಥೆ ಕಟ್ಟಿಕೊಂಡು ವನ ಖಾತೆಯ ಮಂತ್ರಿಗಳವರೆಗೆ ಹೋಗಿ ಈ ಅನ್ಯಾಯದ ಅಹ ಅಹವಾಲನ್ನು ಸರ್ಕಾರದ ಲಕ್ಷ್ಯಕ್ಕೆ ತಂದರು. ಅನಕ್ಷರಸ್ಥರಾದ ವನವಾಸಿಗಳಿಗೆ ಯಾವ ಪರಿಜ್ಞಾನವೂ ಇರಲಿಲ್ಲ. ಆದಿವಾಸಿ ಮಹಿಳೆಯರ ಗೋಳು ಕೇಳುವವರು ಯಾರೂ ಇರಲಿಲ್ಲ. ಆದಿವಾಸಿ ಜನರ ಹಕ್ಕು ಹಾಗೂ ಅನುಕೂಲತೆಗಳ ಸಲುವಾಗಿ ಧ್ವನಿ ಎತ್ತಿದ ಧೀರ ಮಹಿಳೆ ಸಿಂಧುತಾಯಿ ಸಪ್ಕಾಳೆ. ಪುಣೆ ಹತ್ತಿರ ಮಮತಾ ಬಾಲಸದನ, ಬಾಲಭವನ, ಬಾಲಸಂಗೋಪನಾ ಆಶ್ರಮ ಶುರು ಮಾಡಿದರು ಅವರು. ಸಾಮಾಜಿಕ ಕಾರ್ಯಕ್ರಮ, ವ್ಯಾಖ್ಯಾನದಿಂದ ನಿಧಿ ಸಂಗ್ರಹ ಮಾಡಿ ಅನಾಥ ಪೀಡಿತ ನಿರಾಧಾರ ಮಕ್ಕಳು, ಸ್ತ್ರೀಯರ ಪಾಲನ ಪೋಷಣೆಗೆ ತಾಯಿಯಾದರು. ಕೊನೆಗೆ ಮನೆಯಿಂದ ಹೊರಗೆ ಹಾಕಿದ ಗಂಡನಿಗೂ ಕೂಡ ಆಧಾರವಾದರು. ಸಿಂಧು ತಾಯಿಯ ಜೀವನ ಚರಿತ್ರೆಯ ಮೇಲೆ ಮರಾಠಿ ಭಾಷೆಯಲ್ಲಿ ಮೀ ಸಿಂಧು ತಾಯಿ ಸಪ್ಕಾಳ ಎಂಬ ಚಿತ್ರಪಟವೂ ಪ್ರಸಿದ್ಧಿಯಾಗಿದೆ. ತನ್ನ ದುಃಖವನ್ನು ಮರೆತು ಸಾವಿರಾರು ಜನರಿಗೆ ಒಳ್ಳೆಯ ಆಯುಷ್ಯ ನೀಡಿದರು ಅವರು. ಇಂಥ ಸ್ವತಃ ತನ್ನ ಕಷ್ಟ, ಭೋಗ, ಬಡತನ ಎಲ್ಲವನ್ನು ಬದಿಗಿಟ್ಟು ಬೇರೆಯವರ ದುಃಖ ಕಷ್ಟ ದೂರ ಮಾಡಿ ಅವರ ಕಣ್ಣೊರೆಸಿದ ಇಂಥ ತಾಯಿಗೆ ಶತಶಃ ನಮ್ ಪ್ರಣಾಮಗಳು. ಭಗವಂತ ಯಾವ ರೂಪದಲ್ಲಾದರೂ ಜೀವಿಗಳ ರಕ್ಷಣೆ ಮಾಡುತ್ತಾನೆಂಬುದಕ್ಕೆ ಇವರ ಜೀವನ ಜೀವಂತ ಉದಾಹರಣೆಯಾಗಿದೆ. ಹರೇ ಶ್ರೀನಿವಾಸ. ನಾಳೆ ಮತ್ತೆ ಭೇಟಿಯಾಗೋಣ. ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ಕರ್ಮಫಲ. ಒಂದೇ ಪರಿಸ್ಥಿತಿಯಲ್ಲಿದ್ದು ಒಂದೇ ಮನೆಯಲ್ಲಿ ಹುಟ್ಟಿದ ಅಣ್ಣ ತಮ್ಮಂದಿರಿದ್ದರೂ ಅವರದು ಏಕಸಮಾನ ಪರಿಸ್ಥಿತಿ ಸ್ವಭಾವ ಇರುವುದಿಲ್ಲ. ಬಾಹ್ಯ ರೂಪದಿಂದ ಒಂದೇ ಕಾಣುತ್ತಿದ್ದರೂ ಪ್ರತ್ಯಕ್ಷ ಇರುವ ಆಂತರಿಕ ವಾಸ್ತವಿಕ ಜೀವನ ಕ್ರಮ ಬೇರೆ ಬೇರೆಯಾಗಿಯೇ ಇರುತ್ತದೆ. ಅವರವರ ಕರ್ಮ ಫಲದಂತೆ ಅವರು ಜೀವನ ಭೋಗವಿದ್ದು ಅವರ ಜೀವನ ಭೋಗವಿದ್ದು ಅವರ ಪ್ರಾರಬ್ಧ ಕರ್ಮಕ್ಕೆ ಅವರೇ ಜವಾಬ್ದಾರರು. ಜೀವನವೆಂದರೆ ಒಂದು ಇಸ್ಪೀಟ್ ಆಟವಿದ್ದಂತೆ. ಆ ಆಟದಲ್ಲಿ ನಮ್ಮ ಪಾಲಿಗೆ ಯಾವ ಎಲೆಗಳು ಬರುತ್ತವೆಯೋ ಅದರಂತೆ ನಾವು ಆಟವಾಡಿ ಗೆಲ್ಲುವ ಪ್ರಯತ್ನ ಮಾಡುತ್ತಾನೆ ಆಟಗಾರ. ಅದರಂತೆಯೇ ಜೀವನ ತಂತ್ರವೂ ಇದೆ. ನಮ್ಮ ಪಾಲಿಗೆ ಬಂದ ಗಂಡ, ಹೆಂಡತಿ, ಮಕ್ಕಳು ಪರಿಸ್ಥಿತಿಗೆ ಅನುಕೂಲವಾಗಿದ್ದರೆ ಅದು ಸುಖದ ಜೀವನ. ಪ್ರತಿಕೂಲವಿದ್ದಲ್ಲಿ ಜೀವನ ಜಡವಾಗಿ ಹೋಗುತ್ತದೆ.
ಪ್ರತಿಕೂಲ ಜೀವನ ಪ್ರವಾಹದಲ್ಲೂ ನಾವು ಈಸಬೇಕಾದದ್ದೇ ಮನುಷ್ಯ ಜನ್ಮದಲ್ಲಿ ಹುಟ್ಟಿದುದಕ್ಕಾಗಿ. ಈ ಅಜ್ಞಾತ ಒಗಟಿನಲ್ಲಿ ನಾವು ಸಿಕ್ಕು ಎಷ್ಟೋ ಸಲ ಒದ್ದಾಡುತ್ತೇವೆ. ಎಷ್ಟೋ ಪ್ರಯತ್ನ ಪಟ್ಟರೂ ಅಪಯ ಅಪಯಶವೇ ಪಾಲಿಗೆ ಬಂದಾಗ ಅದನ್ನೇ ನಾವು ಪ್ರಾರಬ್ಧ ಕರ್ಮ ಅಂತೇವೆ. ಹಾಗೆಂದೇ ಕರ್ಮಗಳಲ್ಲಿ ಮೂರು ಪ್ರಕಾರಗಳು: ಆಗಾಮಿ, ಸಂಚಿತ, ಪ್ರಾರಬ್ಧ ಎಂದು. ಆಗಾಮಿ ಕರ್ಮ ಎಂದರೆ ಸದ್ಯದ ನಮ್ಮ ಜೀವನ. ನೀರಡಿಕೆಯಾದಾಗ ನೀರು ಸಿಕ್ಕರೆ, ಕುಡಿಯಲು ನೀರು ಸಿಕ್ಕರೆ ಅದೇ ಸಂತೋಷ. ಹಸಿವೆಯಾದಾಗ ಊಟ ಮಾಡಿ ಹೊಟ್ಟೆ ತುಂಬಿದರೆ ಅದೇ ಒಂದು ಸಮಾಧಾನ. ಇವು ಆಗಿಂದಾಗೆ ನಮ್ಮ ಕರ್ಮಗಳಿಗೆ ಸಿಗುವ ತಾತ್ಕಾಲಿಕ ಫಲಗಳು. ಇನ್ನು ಸಂಚಿತ ಕರ್ಮ. ಸಂಚಿತ ಕರ್ಮ ಅಂದರೆ ನಮ್ಮ ಕರ್ಮಗಳಿಗೆ ವಿಳಂಬವಾಗಿ ಫಲ ಸಿಗುವುದು. ಅಂದರೆ ಚೆನ್ನಾಗಿ ಅಭ್ಯಾಸ ಮಾಡಿ ಪರೀಕ್ಷೆ ಕೊಟ್ಟಾಗ ಉತ್ತಮ ಫಲ ಫಲಿತಾಂಶ ಬರುವುದು. ತಿಂಗಳುಗಟ್ಟಲೆ ನೌಕರಿ ಮಾಡಿದರೂ ತಿಂಗಳ ಕೊನೆಗೇನೆ ಪಗಾರ ಬರುವುದು. ಇದೊಂದು ರೀತಿಯ ಸಂಚಿತ ಕರ್ಮ. ಅಂದರೆ ನಾವು ಮಾಡಿದ ಕೆಲಸ ಕಾರ್ಯಗಳಿಗೆ ಫಲ ಸಿಗುವುದು ವಿಳಂಬವಾಗಿ ನಾವು ಪ್ರತೀಕ್ಷೆ ಮಾಡಬೇಕಾಗುವುದು. ಒಂದು ಮಾತಿನಲ್ಲಾದರೆ ನಮ್ಮ ಕರ್ಮಗಳು ಜಮಾ ಆದ ನಂತರವೇ ಫಲ ಸಿಗುವುದು. ಇನ್ನೊಂದು ಪ್ರಾರಬ್ಧ ಕರ್ಮ. ಎಷ್ಟೋ ಸಂಚಿತ ಕರ್ಮಗಳು ನಮ್ಮ ಮುಂದಿನ ಜನ್ಮದಲ್ಲಿ ನಮ್ಮ ಪಾಲಿಗೆ ಸಿಗುವ ಫಲಗಳಾಗುತ್ತವೆ. ಹಿಂದಿನ ಜನ್ಮದ ನಮ್ಮ ಭೋಗ ಈ ಜನ್ಮದಲ್ಲಿ ಅನುಭವಿಸುವುದು ಪ್ರಾರಬ್ಧ ಕರ್ಮ ಅನ್ನುವುದು. ಅಂದರೆ ಒಂದು ಮಾತ್ರ ನಿಶ್ಚಿತ, ನಾವು ಯಾವುದೇ ಕರ್ಮ ಮಾಡಿದರೂ ಅದರ ಫಲ ಸಿಕ್ಕೇ ಸಿಗುವುದು. ಪ್ರಾರಬ್ಧ ಕರ್ಮ ಅವರವರದೇ ಬೇರೆಯಾಗಿರುತ್ತದೆ. ಅದಕ್ಕೆಂದೇ ಒಂದೇ ಪರಿಸ್ಥಿತಿಯ ಒಂದೇ ಮನೆಯಲ್ಲಿ ಹುಟ್ಟಿ ದೊಡ್ಡವರಾದರೂ ಅವರವರ ಕರ್ಮ ಫಲದಂತೆಯೇ ಅವರವರ ಜೀವನವಿರುತ್ತದೆ. ಅದಕ್ಕೆಂದೇ ಮನುಷ್ಯ ತಪ್ಪು ಮಾರ್ಗಕ್ಕೆ ಬೀಳದೆ ಒಳ್ಳೆಯ ಕರ್ಮಾಚರಣೆಯಲ್ಲಿದ್ದರೆ ಅವನಿಗೆ ಜನ್ಮೋಜನ್ಮಿ ಒಳ್ಳೆಯ ಫಲಗಳೇ ಸಿಗುತ್ತವೆ. ಅದಕ್ಕೆ ಆಧ್ಯಾತ್ಮ ಮಾರ್ಗವೆಂದರೆ ಒಳ್ಳೆಯ ನಡತೆ, ಒಳ್ಳೆಯ ವಿಚಾರ ಜೀವನಕ್ಕೆ ಪ್ರಾಮುಖ್ಯವಾಗಿದೆ. ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಶು ಕದಾಚನ ಎಂದರೆ ನಾವು ಮಾಡಿದ ಕರ್ಮಗಳಿಗೆ ಭಗವಂತನೇ ಫಲ ಕೊಡುತ್ತಿರುವಾಗ ನಾವು ಫಲವನ್ನು ಬೇಡುವುದೇ ಬೇಡ. ಅದಕ್ಕೆಂದೇ ಮಾತು ಇದೆಯಲ್ಲ, ಮಾಡಿದ್ದುಣ್ಣೋ ಮಾರಾಯ ಎಂದು. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ಬುದ್ಧಿಮತ್ತೆ.
ವಿಚಾರದಲ್ಲಿ, ಬುದ್ಧಿಮತ್ತೆಯಲ್ಲಿ ಅಪಾರವಾದ ಶಕ್ತಿ ಇದೆ. ಕೆಲವರಿಗೆ ಅಧಿಕಾರದ ಶಕ್ತಿ, ಕೆಲವರಿಗೆ ದುಡ್ಡಿನ ಶಕ್ತಿ, ಕೆಲವರಿಗೆ ವಾಕ್ಚಾತುರ್ಯದ ಶಕ್ತಿ, ಕೆಲವರಿಗೆ ದೈಹಿಕ ಶಕ್ತಿ ಮುಂತಾದವುಗಳಿಗಿಂತ ವಿಚಾರದಲ್ಲಿ, ಬುದ್ಧಿಯಲ್ಲಿ ಶಕ್ತಿಯು ಉನ್ನತವಾಗಿದೆ. ಈ ಶಕ್ತಿಯೇ ಮನುಷ್ಯನನ್ನು ಉನ್ನತ ಮಟ್ಟಕ್ಕೆ ಒಯ್ಯಬಹುದು. ಇದಕ್ಕೆ ದುಡ್ಡಿನ ಅಗತ್ಯವಿಲ್ಲ. ಸರಸ್ವತಿ ಇದ್ದಲ್ಲಿ ಲಕ್ಷ್ಮೀ ತಾನಾಗೇ ಒಲಿದು ಬರುವಳು. ನಾಲ್ಕು ಜನರಲ್ಲಿ ಎದ್ದು ಕಾಣುವುದು ಬುದ್ಧಿವಂತಿಕೆ, ವಿದ್ಯೆ. ಅದು ಕೆಲವರ ಪಾಲಿನ ಭಾಗ್ಯಕ್ಕೆ ಇರುವುದು. ವಿದ್ವಾನ್ ಮನುಷ್ಯನಿಗೆ ಎಲ್ಲಿ ಹೋದರೂ ಮಾನ ಮರ್ಯಾದೆ ಇರುತ್ತದೆ. ಸ್ವದೇಶೇ ಪೂಜಿತೋ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ ಎಂಬುದು ಸಂಸ್ಕೃತ ಸುಭಾಷಿತವಿದೆ. ಇದು ಎಲ್ಲ ಕಾಲಗಳಲ್ಲಿಯೂ ಸತ್ಯವಚನವಾಗಿದೆ. ಸಾಧಾರಣವಾಗಿ ವಿದ್ವಾನರ ಚರಿತ್ರೆಗಳನ್ನು ಓದಿದಾಗ ಅವರು ಬಡವರೇ ಇದ್ದದ್ದೇ ಕಂಡುಬರುವುದು. ಉದಾಹರಣೆಗೆ ವಿಶ್ವೇಶ್ವರಯ್ಯ, ಅಬ್ದುಲ್ ಕಲಾಂ ಅವರು, ನ್ಯೂಟನ್, ಎಡಿಸನ್ ವಿಜ್ಞಾನಿಗಳಲ್ಲಿ ಮುಂತಾದ ವ್ಯಕ್ತಿಗಳು ಬಡತನದಲ್ಲೇ ಬೆಳೆದು ಬಹು ಕಷ್ಟದಿಂದ ವಿದ್ಯೆ ಬುದ್ಧಿಯನ್ನು ಸಂಪಾದಿಸಿದ್ದಾರೆ. ರಸ್ತೆಯ ಬೆಳಕಿನಲ್ಲಿ ಓದಿ ಮುಂದೆ ಬಂದವರು ಇತ್ತೀಚಿನ ಉದಾಹರಣೆ ಎಂದರೆ ನಮ್ಮ ಪ್ರಧಾನಮಂತ್ರಿ ಮೋದಿಯವರು. ಚಹಾ ಮಾರುವ ಹುಡುಗ ಒಂದು ದಿನ ಪ್ರಧಾನಿ ಆಗುವುದೆಂದರೆ ನಂಬಲಸಾಧ್ಯ. ಆದರೆ ಅವರ ಅತುಲ ಬುದ್ಧಿಮತ್ತೆ, ಪರಿಶ್ರಮ, ದೇಶಭಕ್ತಿ, ತ್ಯಾಗಮಯ ಮನೋಭಾವ, ಮನೋನಿಗ್ರಹ, ಹಿಮಾಲಯದಲ್ಲೇ ತರುಣ ವಯಸ್ಸಿನಲ್ಲಿಯ ಅವರ ವಾಸ್ತವ್ಯ, ತಾರುಣ್ಯದಿಂದಲೇ ರಕ್ತಗತವಾದ ದೇಶಪ್ರೇಮ ಇಂದು ನಮ್ಮಗಳ ಮುಂದೆ ಆದರ್ಶ ವ್ಯಕ್ತಿತ್ವವಿದೆ ಶ್ರೀ ಮೋದಿಯವರದು. ಇಂಥ ತ್ಯಾಗಿ ವ್ಯಕ್ತಿತ್ವಗಳ ವ್ಯಕ್ತಿಗಳ ಜೀವನ ಮಾದರಿಯಾಗಿರುತ್ತದೆ ಎಲ್ಲ ಜನಾಂಗಕ್ಕೆ. ಜಗತ್ತಿನ ಅನೇಕ ದೇಶಗಳಲ್ಲಿ ಮೋದಿಯವರದೇ ಸುದ್ದಿ. ಬಹುಶಃ ಮಹಾತ್ಮ ಗಾಂಧಿಯ ನಂತರ ಮೋದಿ ಎಂಬ ವಾಕ್ಯ ಬರುತ್ತದೆ ಏನೋ ಮುಂದಿನ ದಿನಗಳಲ್ಲಿ. ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ನೈತಿಕತೆ. ಇದೊಂದು ನಾನು ಓದಿದ ಲೇಖನ. ಸಮಾಜ ಸೇವೆಯನ್ನು ಮಾಡಬೇಕು ಎಂಬ ಆಸೆ ಇದ್ದ ವ್ಯಕ್ತಿ ಅಧಿಕಾರವಿಲ್ಲದಿದ್ದರೆ ಹೇಗೆ ಸೇವೆ ಮಾಡುವುದು ಎಂದು ಅನಿಸುವುದು ಸಾಮಾನ್ಯವಾಗಿ. ನನಗೆ ಸ್ಥಾನವೇ ಇಲ್ಲದೆ ಹೋದರೆ ನಮ್ಮ ಮಾತನ್ನು ಯಾರು ಕೇಳುತ್ತಾರೆ? ಅಧಿಕಾರವಿದ್ದರೆ ಮಾತ್ರ ಮಾತಿಗೆ ಬೆಲೆ. ಅಧಿಕಾರ ಇಲ್ಲದಿದ್ದರೆ ನಮ್ಮನ್ನು ಯಾರು ಮಾತನಾಡಿಸುತ್ತಾರೆ?
ಈ ಎಲ್ಲ ಕಲ್ಪನೆಗಳು ಸೇವೆಯಿಂದ ದೂರ ಸರಿಯುವುದಕ್ಕೆ ನೆಪವೇನೋ ಅನಿಸುತ್ತದೆ. ಸೇವೆ ಮಾಡಲು ಅಧಿಕಾರ ಬೇಕೇ ಬೇಕೇ? ಸಾಮಾಜಿಕ ಕಳಕಳಿ ಇದ್ದರೆ ಸಾಕಲ್ಲವೇ? ನೈತಿಕತೆ, ಪ್ರಾಮಾಣಿಕತೆ, ಶ್ರದ್ಧೆ ಇವುಗಳು ಸೇವೆಗೆ ಮುಖ್ಯವಾಗಿರುತ್ತವೆ. ಅಧಿಕಾರಿಯಾದವನು ನೈತಿಕತೆಗೆ ತಲೆಬಾಗಬೇಕಾಗುವುದು. ಇದು ಒಂದು ಮಹಾಭಾರತದ ಒಂದು ಪ್ರಸಂಗ. ಪಾಂಡವರು ರಾಜಸೂಯ ಮಾಡಿ ಮುಗಿಸಿದ್ದಾರೆ, ಅಪಾರ ಸಂಪತ್ತು ಸಂಗ್ರಹಿಸಿದರು, ಅವರ ಕೀರ್ತಿಯು ಗಗನಕ್ಕೇರಿತು. ಅದನ್ನು ಕ ಅದನ್ನು ಕಂಡು ದುರ್ಯೋಧನಿಗೆ ಅಸೂಯೆ ಹೆಚ್ಚಾಯಿತು. ಹೇಗಾದರೂ ಮಾಡಿ ಅವರನ್ನು ಮುಗಿಸಬೇಕೆಂಬ ಉಪಾಯ ಹೂಡುತ್ತಿದ್ದಾನೆ. ಈ ದುರಾಲೋಚ ದಿರಾ ದುರಾಲೋಚನೆಯನ್ನು ತನ್ನ ತಂದೆಗೆ ಅಂದರೆ ಧೃತರಾಷ್ಟ್ರನೊಂದಿಗೆ ಹಂಚಿಕೊಳ್ಳಬೇಕೆಂದು ತಂದೆಯರ ಮನೆಗೆ ಬರುತ್ತಾನೆ. ಆಗ ಸರಿಯಾಗಿ ಧೃತರಾಷ್ಟ್ರನ ಜೋಡಿ ವಿದುರ ಮಾತನಾಡುತ್ತಾ ಕುಳಿತಿರುತ್ತಾನೆ. ದುರ್ಯೋಧನ ತಂದೆಗೆ ತಾನು ಬಂದ ಕಾರಣ ಹೇಳದೆ ತಿರುಗಿ ಹೊರಟು ಹೋಗುತ್ತಾನೆ. ಹೀಗೆ ಅನೇಕ ಬಾರಿ ಬೇರೆ ಬೇರೆ ಸಮಯದಲ್ಲಿ ಹೋದರೂ ವಿದುರ ತಂದೆಯೊಂದಿಗೆ ಇದ್ದ. ಅದಕ್ಕೆ ದುರ್ಯೋಧನ ಒಬ್ಬ ಅಮಾತ್ಯನನ್ನು ಕರೆದು ವಿದುರ ಇಲ್ಲದ ಸಮಯವನ್ನು ನನಗೆ ತಿಳಿಸು ಎಂದು ಹೇಳಿದ. ಅನಂತರ ವಿದುರನಿಲ್ಲದ ಸಮಯದಲ್ಲಿ ಧೃತರಾಷ್ಟ್ರನ ಕಡೆಗೆ ಹೋದ ದುರ್ಯೋಧನ. ಆಗ ಧೃತರಾಷ್ಟ್ರ, ಮಗನೇ, ನೀನು ಯಾವುದೋ ಗಹನ ವಿಷಯ ಹೇಳುವುದಕ್ಕೆ ಬಂದಿದ್ದಿ ಅಂತ ಕಾಣುತ್ತೆ, ಬ ವಿಷಯ ಹೇಳುವುದಕ್ಕೆ ಬಂದಿದ್ದಿ ಅಂತ ಕಾಣುತ್ತದೆ. ಆದರೆ ಪ್ರತಿ ಬಾರಿ ಏನನ್ನು ಹೇಳದೆ ಹಾಗೇ ಹೊರಟು ಹೋದೆ, ಯಾಕೆ? ಆಗ ದುರ್ಯೋಧನ ನುಡಿದ, ವಿದುರನು ಎದುರಿಗಿದ್ದಾಗ ಕೆಟ್ಟ ವಿಚಾರಗಳನ್ನು ಚಿಂತನೆಯನ್ನು ಮಾಡಲು ಧೈರ್ಯವಾಗುವುದಿಲ್ಲ ನನಗೆ. ಅದಕ್ಕೆ ಧೃತರಾಷ್ಟ್ರ ಕೂಡ, ಹೌದು ಮಗನೇ, ನನಗೂ ಅದೇ ತೊಂದರೆ. ವಿದುರನಂತಹ ಜ್ಞಾನಿ ಸಜ್ಜನ ಎದುರಿಗಿದ್ದಾಗ ಪಾಂಡವರ ಬಗ್ಗೆ ಕೆಟ್ಟು ಮಾತನಾಡಲೂ ನನಗೆ ಆಗುವುದಿಲ್ಲ. ವಿದುರನ ನೈತಿಕತೆಯ ಮುಂದೆ ನಮ್ಮ ಅಧಿಕಾರ ಶಕ್ತಿ ಕಳೆದುಕೊಳ್ಳುತ್ತದೆ ಎನ್ನುತ್ತಾನೆ ಧೃತರಾಷ್ಟ್ರ. ಹುಟ್ಟಿನಿಂದ ದಾಸಿಪುತ್ರನಾಗಿ ಎಂದಿಗೂ ರಾಜನಾಗದ ವಿದುರನ ನೈತಿಕತೆಯ ಮುಂದೆ ಹಸ್ತಿನಾವತಿಯ ಚಕ್ರವರ್ತಿಯ ಸಿಂಹಾಸನದ ದರ್ಪ ಎಲ್ಲ ಅಡಗಿ ಹೋಯಿತು. ನಮ್ಮಲ್ಲಿ ನೈತಿಕತೆ ಇದ್ದಲ್ಲಿ ಅಧಿಕಾರದಲ್ಲಿದ್ದ ಜನರ ಹೆದರಿಕೆ ಏನನ್ನೂ ಮಾಡಲಾಗದು ನಮಗೆ. ಸೇವೆಗೆ ನೈತಿಕತೆಯೋ ಅಧಿಕಾರವೋ ಎಂಬ ಪ್ರಶ್ನೆ ಬಂದಾಗ ನೈತಿಕತೆಗೆ ಎಂದೂ ಕುಂದು ಬರಲಾರದು. ಆದರೆ ಅಧಿಕಾರಿಯ ಸ್ಥಾನಪಲ್ಲಟವೂ ಆಗಬಹುದು, ನಿವೃತ್ತಿಯೂ ಆಗಬಹುದು. ಹರೇ ಶ್ರೀನಿವಾಸ. ನಾಳೆ ಮತ್ತೆ ಭೇಟಿಯಾಗೋಣ.